Hi, welcome to Eshananamratha channel. ಬದುಕಿನ ಕಷ್ಟಗಳೆಲ್ಲ ದೂರಾಗಿ ಅದೃಷ್ಟ ಒಲಿಯಬೇಕು ಅಂದರೆ ಶನಿವಾರ ಈ ರೀತಿಯಾಗಿರಲಿ ನಿಮ್ಮ ಪೂಜಾ ಕ್ರಮ. ಹಾಗಿದ್ದರೆ ಯಾವ ಪೂಜಾ ಕ್ರಮ ಇದ್ದರೆ ನಿಮಗೆ ಬದುಕಿನಲ್ಲಿ ಕಷ್ಟಗಳೆಲ್ಲ ದೂರ ಆಗುತ್ತೆ, ನಿಮಗೆ ಅದೃಷ್ಟ ಒಲಿಯುತ್ತೆ ಅಂತ ಈ ದಿನ ನೋಡೋಣ. ಅದಕ್ಕಿಂತ ಮುಂಚೆ ಈಶಾನ ನಮ್ರತ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವ ಹೊಸ ವಿಡಿಯೋ ನಿಮಗೆ ಬರುತ್ತೆ. ಭಾರತ ದೇಶದಾದ್ಯಂತ ಆಂಜನೇಯನನ್ನು ಬಹಳ ಭಕ್ತಿಭಾವದಿಂದ ಪೂಜಿಸಲಾಗುತ್ತದೆ. ಅಚಲವಾದ ಭಕ್ತಿ ಹಾಗೂ ವಿಧೇಯತೆ ಕಾರಣಗಳಿಂದ ಹನುಮಂತನು ಖ್ಯಾತಿ ಪಡೆದಿದ್ದಾರೆ. ಆಂಜನೇಯ, ಹನುಮಂತ, ಬಜರಂಗಬಲಿ ಹೀಗೆ ಹಲವು ಹೆಸರುಗಳಿಂದ ಇವರನ್ನು ಕರೆಯಲಾಗುತ್ತದೆ. ಆಂಜನೇಯ ಅತ್ಯಂತ ಶಕ್ತಿಶಾಲಿ ದೇವರು ಎಂದು ಹಿಂದೂಗಳಲ್ಲಿ ನಂಬಿಕೆ ಇದೆ. ಶ್ರೀರಾಮನ ಅಪ್ಪಟ ಭಕ್ತವಾಗಿರುವ ಆಂಜನೇಯನಿಗೆ ಶನಿವಾರ ಪೂಜೆ ಸಲ್ಲಿಸುವುದರಿಂದ ವಿಶೇಷ ಫಲಗಳು ದೊರೆಯುತ್ತವೆ ಎಂದು ನಂಬಲಾಗಿದೆ. ಉತ್ತರದ ಭಾಗದಲ್ಲಿ ಮಂಗಳವಾರದಂದು ಆಂಜನೇಯನನ್ನು ಪೂಜಿಸುತ್ತಾರೆ. ದಕ್ಷಿಣ ಭಾಗದಲ್ಲಿ ಸಾಮಾನ್ಯವಾಗಿ ಶನಿವಾರಗಳಂದು ಆಂಜನೇಯನನ್ನು ದೇವರಿಗೆ ಪೂಜೆ ಸಲ್ಲಿಸಲಾಗುತ್ತದೆ. ನಮ್ಮ ಮನೆ ಎಲ್ಲ ಇಷ್ಟಾರ್ಥಗಳು ನೆರವೇರಬೇಕು ಎಂದರೆ ಶನಿವಾರ ಹನುಮಂತನ ಪೂಜೆ ಮಾಡಬೇಕು. ಆಂಜನೇಯನ ಆಶೀರ್ವಾದ ಪಡೆಯಲು ಪೂಜಾ ವಿಧಿ ವಿಧಾನ ಕ್ರಮಗಳು ಹೇಗಿರಬೇಕು ಎಂಬುದರ ವಿವರ ಈ ದಿನ ನೋಡೋಣ. ಶನಿವಾರದಂದು ಹನುಮಂತನನ್ನು ಪೂಜಿಸುವ ವಿಧಾನ ಈ ರೀತಿಯಾಗಿದ್ದರೆ ನಿಮಗೆ ಅದೃಷ್ಟ ಒಲಿದು ಬರುತ್ತದೆ. ಮೊದಲನೆಯದಾಗಿ ಆಂಜನೇಯನ ಕೃಪೆಗೆ ಪಾತ್ರರಾಗಲು ಶನಿವಾರ ಉಪವಾಸ ಆಚರಣೆ ಮಾಡಬೇಕು. ದೇಹ, ಮನಸ್ಸು ಹಾಗೂ ಆತ್ಮವನ್ನು ಶುದ್ಧೀಕರಿಸಲು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಬೇಕು. ನಿಮಗೆ ಹತ್ತಿರವಿರುವ ಆಂಜನೇಯನ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವರಿಗೆ ಕೆಂಪು ಬಟ್ಟೆಯನ್ನು ಅರ್ಪಿಸಬೇಕು. ದೇವರ ಮುಂದೆ ತುಪ್ಪದ ದೀಪ ಹಚ್ಚಿ ಧೂಪ ದ್ರವ್ಯಗಳನ್ನು ಬೆಳಗಿಸಬೇಕು. ಹನುಮಂತನಿಗೆ ಪರಿಮಳ ಬೀರುವ ಸುಗಂಧ ತೈಲ, ವೀಳ್ಯದೆಲೆಯ ಹಾರಗಳನ್ನು ಅರ್ಪಿಸಬೇಕು. ಮದುವೆಯಾಗಿರುವ ಹೆಣ್ಣು ಮಕ್ಕಳು ಗಂಡನ ದೀರ್ಘಾಯಸ್ಸಿಗಾಗಿ ಹನುಮಂತನನ್ನು ಪ್ರಾರ್ಥಿಸಬೇಕು. ಹನುಮಂತ ದೇಗುಲದಲ್ಲಿ ಸಿಗುವ ಸಿಂಧೂರವನ್ನು ಹಚ್ಚುವುದರಿಂದ ದುಷ್ಟಶಕ್ತಿಗಳು ದೂರವಾಗುತ್ತವೆ ಎಂಬ ನಂಬಿಕೆಯೂ ಇದೆ. ಆಲದ ಮರದ ಎಲೆಯಲ್ಲಿ ಕುಂಕುಮ ಹಾಗೂ ಚಂದನವನ್ನು ಬಳಸಿ ಅದರ ಮೇಲೆ ಶ್ರೀರಾಮ ಎಂದು ಬರೆಯಿರಿ. ಹೀಗೆ ಶ್ರೀರಾಮ ಎಂದು ಬರೆದ ಎಲೆಗಳಿಂದ ಮಾಲೆ ತಯಾರಿಸಿ ಅದನ್ನು ಹನುಮಂತನಿಗೆ ಅರ್ಪಿಸಬೇಕು. ಹನುಮಾನ್ ಚಾಲೀಸ ಓದುವುದು ಕೂಡ ಬಹಳ ಮುಖ್ಯ. ಇದನ್ನು ನಿಯಮಿತವಾಗಿ ಓದುವುದರಿಂದ ನಕಾರಾತ್ಮಕ ಅಂಶಗಳು ದೂರಾಗಿ ಸಕಾರಾತ್ಮಕ ಭಾವ ಆವರಿಸುತ್ತದೆ. ಅಲ್ಲದೆ ಶ್ರದ್ಧೆಯಿಂದ ಹನುಮಾನ್ ಚಾಲೀಸ ಪಠಿಸುವುದರಿಂದ ಮನಸ್ಸಿನ ಆಸೆಗಳನ್ನು ಪೂರೈಸಿಕೊಳ್ಳಬಹುದು.
ಓಂ ಹನುಮತೆ ನಮಃ, ಓಂ ಆಂಜನೇಯಾಯ ವಿದ್ಮಹೆ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮತ್ ಪ್ರಚೋದಯಾತ್ ಮುಂತಾದ ಹನುಮಾನ್ ಮಂತ್ರಗಳನ್ನು ಪಠಿಸಬೇಕು. ಭಗವಾನ್ ಶ್ರೀರಾಮನ ಹೆಸರನ್ನು ಭಜಿಸುವುದರಿಂದಲೂ ಹನುಮಂತನ ಕೃಪೆಗೆ ಪಾತ್ರರಾಗುತ್ತೀರಿ. ನೀವು ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಪ್ರತಿ ಶನಿವಾರ ನಿಮ್ಮ ಹತ್ತಿರದ ದೇವಸ್ಥಾನದಲ್ಲಿ ಬೆಲ್ಲ ಹಾಗೂ ಧಾನ್ಯಗಳನ್ನು ದಾನ ಮಾಡಿ. ದೇವಾಲಯಗಳಲ್ಲಿ ವಿಶೇಷ ಪೂಜೆ ಮಾಡಿಸುವುದರಿಂದಲೂ ಆಂಜನೇಯನು ನಿಮಗೆ ಖಂಡಿತ ಒಲಿಯುತ್ತಾನೆ. ಹಾಗಾಗಿ ಆಂಜನೇಯನಿಗೆ ಈ ರೀತಿಯಾಗಿ ಶನಿವಾರ ನೀವು ವಿಶೇಷವಾಗಿ ಪೂಜೆ ಮಾಡೋದರಿಂದ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತೆ, ಅದೃಷ್ಟ ಒಲಿಯುತ್ತೆ. ಆದರೆ ಒಂದು ವಿಶೇಷ ಏನಂದರೆ ಶನಿವಾರ ನೀವು ಉಪವಾಸ ಇರಬೇಕು. ಹಾಗಾಗಿ ಉಪವಾಸ ವ್ರತ ಆಚರಣೆ ಮಾಡುವುದರಿಂದ ನಿಮಗೆ ಖಂಡಿತ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತೆ. ಈ ರೀತಿಯಾಗಿ ಆಂಜನೇಯನನ್ನು ನೀವು ಒಲಿಸಿಕೊಳ್ಳಲು ಕೆಲವೊಂದು ಪೂಜೆ ಮಾಡಿ, ಜೊತೆಗೆ ಹನುಮಾನ್ ಚಾಲೀಸ ಇರ್ಬೋದು, ಪ್ರತಿನಿತ್ಯ ಆಂಜನೇಯನ ಮಂತ್ರಗಳನ್ನು ಹೇಳ್ಕೊಳ್ಳೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತೆ. ಜೊತೆಗೆ ಶ್ರೀರಾಮನ ಮಂತ್ರವನ್ನೂ ನೀವು ಹೇಳಿಕೊಳ್ಳೋದ್ರಿಂದ ನೀವು ಆಂಜನೇಯನ ಕೃಪಾ ಕಟಾಕ್ಷಕ್ಕೆ ಒಳಗಾಗ್ತೀರಿ ಅಂತ ತಿಳಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thank you.